ಪೂಜಾ.
ಶಾಲೆ ಶಾಲೆ ಉಂಡಾ?
ಇನಿ ಶಾಲೆ ಇಜ್ಜ ಬಕ ಮಗರ್ದನ ಟೀಚರ್ ಕೂಡ ಬಂದಿನತ ಬರ್ರೆ. ಹಾಂ, ಏನ?
ಕೋರಂಗಡೆ.
ದೇಕ ಕೋರ್ದಂಗಡಿ ನಿಕ್?
ಕೋರಿ ಕೊರ.
ಈ ಕೋರಿ ಮುಟ್ಟುತ್ತಾನೆ ತೋರ್ತು ಏನ?
ಕೋಡೆ ಒಂದು ಮಿಷಿನ್ ದಲ್ಪ ನೀರು ದಲ್ಪ ಇಂಚಿತ ಕೋರಿ ಮುಟ್ಟುದೆ ಮುಟ್ಟು ತೂಯ.
ಕಾಲೆ ಮುಟ್ಟು ತೂತಿನತ? ಬೇಕು ಮಲ್ಪುಜದೆ.
ಪೂಜೆ.
ಮುರ್ಚಿ ಅಂಗನಡಿಗೆ ಪೋ.
ಐತೆ ಗುಡ್ಡಾತ ಇನಿ ಕಾಣೆ ಬೇಗ ಲಾಕುದು ಇತ್ತೆ ಕೂಲ್ ದೆಕ್ಕುದು ಎತ್ತು ಸೋ.
ಅಂದ?
ರೆಡಿ ಆತೆ ಗೊತ್ತಲ್ಲ.
ಅಂದ.
ಗುಡ್ ಬೈ ಬೋಪಿ.
ಅಲ್ಲ ಕುಲು.
Good bye jump you.
ಏನಂడి?
Good bye jump you.
ಮಂಚ ಉಂಡ. ಬಾಯ್ ಬಾಯ್ ಬಾಯ್. ಬಗ್ಗ ಬರ್ಬಾನ ಬಗ್ಗ ಏರ್ಪೋರ್ಟ್ ಬರೋಣ ಬರ್ಬಾನ. ಬೇಗ ಒನಸ್ ಮಲ್ಪೋಡು. ಬಾಯ್. ಮುಂದೆ ಬರ ನಿನ್ನ ಫ್ರೆಂಡ್ ಹಾಕಲ್ಲ ಬಂಗ ಅಲ್ಲ ಮೂಲ ಮಾಡು. ಹಾಂ, ಎಲ್ಲಿ ಎಪ್ಪುನು? ಬಾಯ್. ಹಾಯ್ ಮಾತಾರೇಗ್ಲ ಎಂಕುಲು ಮಗನ ಶಾಲೆ ಬುಡ್ದು ಎಂಕುಲು ಕೊರ್ದಂಗಡಿ ಬತ್ತ. ಅಲ್ಲಿ ಹೋಟೆಲ್ ಕೋರಿ ಪಾಡೊಂದಿತ್ತಲ್ಲ, ಏನು ಅರ್ಥದ ಕ್ಲೀನ್ ಪೂರ ಮಲ್ತವರ. ಎನ್ನ ಚಾನಲ್ ಸುರುಕಾದ ಏರ್ಲ ತೋಂದಿತ್ತಾರ ನಂಡ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚೆ ಬರಿಟಿತ್ತನ ಬೆಲ್ ಜೊತ್ತಲೆ. ನಿಕಲಿಗೆ ಇಷ್ಟ ಆನಂದಂಡ ನಿಕಲ ಫ್ರೆಂಡ್ಗೂ ಶೇರ್ ಮಲ್ತಲೆ.
ಹೋಟೆಲ್ದ ಬೊಕ್ಕ ಒಂಜಿ ಆರ್ಡರ್ದ ಕೋರಿ ಮಲ್ತದಾದ್ ಡೆಲಿವರಿ ಕೊರ್ದು ಎಂಕುಲು ಬೊಕ್ಕ ಹೋಟೆಲ್ ಚಾ ಪರ್ರೆ ಬತ್ತ. ಆಲ್ ಬನ್ಸ್ ಗೆತೊಂಡೊಲು, ಯಾನ್ ಇಡ್ಲಿ ವಡೆ ಗೆತೊಂಡೆ. ಅಲ್ತರ್ದ್ ಅಲ್ಲೇ ಟೈಲರ್ ಶಾಪ್ ಚೂರು ಬೇಲೆ ಉಂಡು ಪಂಡೋಲು, ಅಂಚ ಅಡೆಗ್ ಪೋಯ. ಅಲ್ಪರ್ದ್ ಸೀದಾ ಎನ್ನ ಫ್ರೆಂಡ್ನ ಓಮಿನ್ ಪತೊಂದು ಉದಯ ಬೇಕ್ರಿಗೆ ಬತ್ತ. ಪಂಡ ಅಲ್ಪ ಒಂಜಿ ಮೀನ್ದ ಅಕ್ವೇರಿಯಂ ಕೊರ್ಪೆ ಬಂದಿತ್ತೇರು ಎಂಕ್. ಅವೆನ್ ಇಲ್ಲ ಪತೊಂಪರೆ ಎನ್ನ ಫ್ರೆಂಡ್ನ ಗಾಡಿ ಪತೊಂಬತ್ತದು ಅಕ್ಕನ ಇಲ್ಲ ಬತ್ತ. ಇಲ್ಲ ಅಲ್ಲಿ ಮಲ್ಲ ಅಕ್ವೇರಿಯಂ ಬಂದತೆ, ಆಯ್ತಾ ಬರಿಟ್ ಒಂಜಿ ಎಲ್ಲಿ ಅಕ್ವೇರಿಯಂ ಉಂಡು, ಅವೆನ್ ಪತೊಂದು ಪೋಯ. ಇಲ್ಲ ಪತೊಂಬತ್ತ ಎಂಕುಲು ಮಸ್ತ್ ದುನ್ನ ಉಂಡು ಬಂದು ಲೆಕ್ಕಾಚಾರ ಇತ್ತ. ಆಂಡ ದುನ್ನ ಇತ್ತಿಜೋ ಯಾನ್ಲ ಮೊಲ್ಲ ಇರುವೆರ್ ಯಾಂಡ ಐಕ್. ಅಕುಲು ಜಾಸ್ತಿ ಯೂಸ್ ಮಲ್ತೊಂದಿತ್ತಿಜೆರ್, ಅಂಚ ಐಟ್ ಪೂರ ಮಣ್ಣು ಪೂರ ಪತೊಂದಿತ್ತುಂಡು. ಅಂಚ ನೀರು ಪಾಡ್ದು ವಾಶ್ ಮಲ್ತೊಂದಿತ್ತೆ. ಎಂಕಲ ಓಮಿನ ಫ್ರೆಂಡ್ ಎಲ್ಲಾರು ದೀದ್ ಎಂಕುಲು ಸೀದಾ ಹಾರ್ಡ್ವೇರ್ ಅಂಗಡಿ ಬತ್ತ. ಎಂಕ ಪೈಂಟ್ ಬೊಕ ಬ್ರಷ್ ಬೋಡಿತ್ತುಂಡು. ಒಂದು ಹಾರ್ಡ್ವೇರ್ ಅಂಗಡಿ ಏನ ಶಾಪ್ದಲ್ಲಿ ಬನ್ನಿ ಬರೀಟೆ. ಮುಲ್ಪ ನಂಗೆ ತಂದು ಪೊರಾಂಡ್ ನನ್ನ ವೈಫುನು ಶಾಪ್ ಹೋಗ್ಬಿಡ್ದು ಯಾನಿಲ್ಲ ಪೋಪಿನಿ. ಎನ್ನ ಮಗೆ ಅಂಗಡಿ ಅಡ್ಡುಲ್ಲೆ ಅಲ್ಲ ತಂದು ಇಲ್ಲ ಪೋಪೆ. ಬಾಯ್ ಬಾಯ್ ದಿಕ್ಕು.
ಓಕೆ.
I love you. ಯಾನ್ ಅಂಗನವಾಡಿ ಶಾಲೆ ಬತ್ತೆ, ನಾನು ವನಸ್ ಬರಾದಿತ್ತುಂಡು. ಬೊಕ ಯಾನ್ಲ ಎಲ್ಲ ಸೀದ ಇಲ್ಲಾಗ ಬತ್ತ. ಇಲ್ಲಾಗ ಬತ್ತದು ಆಯ ಪೈಂಟು ಕೊರ್ಪೆ ಬಂಡೆ. ಬೊಕ ಯಾನ ಚೂರು ಅಕ್ವೇರಿಯಂದ ಉಲಯಿ ಪೂರ ಗಲೀಜ್ ಆದಿತ್ತುಂಡು, ಪೂರ ಕ್ಲೀನ್ ಮಲ್ತೆ.
ಪೈಂಟ್ ವಾಶ್ ಪೂರ ಆಂಡ್. ಬೊಕ ಲಾಸ್ಟಿಗ್ ಸ್ಟ್ಯಾಂಡ್ ಮಿತ್ತ್ ದೀಯೆ. ಇಂಚ ತೋಜೊಂದುಂಡಿತ್ತೆ. ಅಲ್ತ ಬೊಕ್ಕ ಎಂಕುಲು ಒಂಜಿ ಕುಡ್ಲ ಏರ್ಪೋರ್ಟ್ ಒಂಜಿ ಲೆತೊಂಬರ್ರೆ ಇತ್ತುಂಡು ಎನ್ನಿಲ ಬರೆತ ಕಾರ್ ಡ್. ಅಂಚ ಪಿದಡಿ ಎಂಕುಲು ಏರ್ಪೋರ್ಟ್ ಬತ್ತ. ಎಂಕಲೆ ಜಾಸ್ತಿ ಪೊರ್ತು ಕಾಪರೆ ತಿಕ್ಕಿಜಿ ಏರ್ಪೋರ್ಟ್ ಡ್. ಪಂಡ ಆರ್ ಪಿದಯಿ ಬತ್ತಿತ್ತೆರ್ ಎಂಕುಲು ಬರೊಡು ದುಂಬೆ ಬೇಗ ರೀಚ್ ಆತನಿಗೆ. ಅಂಚ ಬೊಕ್ಕ ಎಂಕುಲು ಅಲ್ತರ್ದ್ ಅರೆನ್ ಪಿಕಪ್ ಮಲ್ತೊಂದು ಪಿದಾಡಿಯ. ಮಿಜಾರ್ದಲ್ಪ ಬನ್ನಗ ಜೋರು ಬರ್ಸ, ತೆಡಿಲ್ ಮಿಂಚಿ ಮಾತ ಇತ್ತುಂಡು. ಆರ್ ನಿಲ್ಲಾಗ್ ಎತ್ತುದು ಪಿರ ಬನ್ನಗ ಕಾಂತಾವರದಲ್ಪ ಮಲ್ಲ ಒಂಜಿ ಮರ ರೋಡುಗು ಬೂರ್ದಿತ್ತುಂಡು. ಅಲ್ಪದಕುಲು ಒಂಜಿ ಮೂಜಿ ನಾಲ್ ಜನ ಸೇರ್ದ್ ಕರ್ತೊಂದಿತ್ತೆರ್. ಫುಲ್ ಬ್ಲಾಕ್ ಆದಿತ್ತುಂಡು ರೋಡು. ಕೆಲ್ಲು ಮಾತ ಕರ್ತ್ ಬೊಕ ಸೈಡ್ ಒಂಚೂರು ಪೋವರೆ ಜಾಗ ಮಲ್ತ್ ಕೊರಿಯೆರ್ ಎಂಕ್ಲೆಗ್. ಬೇದ್ರಡ್ದ್ ಬನ್ನಗ ಅಕ್ವೇರಿಯಂ ಪಂಡ ಮೀನ್ ಪತ್ತತ್ತಿತ್ತೆ. ನೈಟ್ ಕರೆಂಟ್ ಇತ್ತಿಜಿ, ಪಂಡ ಗಾಳಿ ಬರ್ಸ ಇತ್ತುಂಡತೆ, ಅಂಚ ಕರೆಂಟ್ ಇತ್ತಿಜಿ ಎಂಕಲ್ನ ಇಲ್ಲಡ್. ಎಂಚ ತೋಜುಂಡು ಲೈಕ್ ತೋಜೊಂದುಂಡತೆ. ಎನ್ನ ವೀಡಿಯೋ ನಿಕಲೆಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ಎನ್ನ ವೀಡಿಯೋ ತೂಯಿನೆಕ್ thanks.